ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರಲ್ಲಿ ಒಂದಾಗು ಮಂಕುತಿಮ್ಮ. ಪ್ರಾತಸ್ಮರಣೀಯ ಸಮಸ್ತ ಗುರುಪರಂಪರೆಯೊಂದಿಗೆ ಸದ್ಗುರು ದೇವೇಂದ್ರ ಸ್ವಾಮಿಗಳನ್ನು ಸ್ಮರಿಸಿ, ಆದಿಶಕ್ತಿ ಕಾಳಿಕಾದೇವಿಯನ್ನ ಮಾತೆ ಸರಸ್ವತಿಯನ್ನ ಪ್ರಾರ್ಥಿಸಿ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸದ್ಭಕ್ತರೇ, ತಾಯಂದಿರೇ, ಅಕ್ಕ ತಂಗಿಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಜ್ಯೋತಿಯಾಗಿ ಬೆಳಗ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ನಿನ್ನಿನ ದಿವಸ ಮಹಾತ್ಮನಾಗಿರ್ತಕ್ಕಂಥ ನಾಗಲಿಂಗ ಸಮಗಾರ ಭೀಮಮ್ಮನ ಜೊತೆ ಬಹಳ ಅದ್ಭುತವಾಗಿರ್ತಕ್ಕಂಥ ಪವಾಡ. ಜ್ವರ ಬಂದು ಬಳತಕ್ಕಂಥ ಮಹಾತ್ಮ ನಾಗಲಿಂಗ ಅಜ್ಜನಿಗೆ ಮೌನೇಶ್ವರನ ದೇವಸ್ಥಾನದಲ್ಲಿ ಮದುವೆಯಾಗದಿಂತ ಸಮಗಾರ ಭೀಮವ್ವ, ಮದುವೆ ಆಗದೇ ಇರ್ತಕ್ಕಂಥ ಸಮಗಾರ ಭೀಮವ್ವ ನಾಗಲಿಂಗ ಅಜ್ಜನಿಗೆ ಎದೆಯ ಹಾಲನ್ನು ಕುಡಿಸ್ತಾಳೆ. ಯವ್ವ ನಾ ಬಿದ್ದೆ ಅಂದ್ರು ನಿನ್ನೆ. ಯವ್ವ ಭೀಮವ್ವ ನಾ ಬಿದ್ದೆ. ಯಪ್ಪ ಎಲ್ಲಿ ಬಿದ್ದೆ ಅಂತ ಕೇಳಿದ್ರ, ಯವ್ವ ನಿನ್ನ ಋಣದಾಗ ಬಿದ್ದೆ, ಹಾಲಿನ ಋಣದಲ್ಲಿ ಬಿದ್ದೆ. ಸಾವಿರ ಜನ್ಮ ಎತ್ತಿದ್ರು ಕೂಡ ಜಗತ್ತಿನೊಳಗ ತಾಯಿಯ ಋಣವನ್ನು ತೀರಿಸ್ಲಿಕ್ಕಾಗಂಗಿಲ್ಲ. ಒಂದು ತಾಯಿಯ ಋಣ, ಒಂದು ಗುರುವಿನ ಋಣ. ತಾಯಿ ನಮ್ಮನ್ನು ತಂದು ಭೂಮಿಗೆ ಒಗಿತಾಳೆ, ತಾಯಿ ನಮ್ಮನ್ನು ತಂದು ಭೂಮಿಗೆ ಹಾಕ್ತಾಳೆ. ಗುರು ಭೂಮಿಯಲ್ಲಿರ್ತಕ್ಕಂಥವನು ಮ್ಯಾಲ ಒಯ್ತಾನೆ, ಮುಕ್ತಿ ಪಥಕ್ಕೆ ಒಯ್ತಾನೆ. ತಂದೆಗೂ ಗುರುವಿಗೂ ಒಂದು ಅಂತರ ಉಂಟು, ತಂದೆ ತೋರುವನು ಸದ್ಗುರುವ ಗುರುರಾಯ ಬಂಧನವ ಕಳೆವ ಸರ್ವಾಗಿ. ಅದಾದ ಮೇಲೆ ಸಮಗಾರ ಭೀಮವನ್ನ ಮನೆಯಲ್ಲಿ ಇರ್ತಿದ್ರು. ಯಪ್ಪ ಜಾತಿಯಿಂದ ನಾನು ಸಮಗಾರಕ್ಕೆ, ನನ್ನ ಮನೆಯಾಗ ನೀ ಇರೋದಂದ್ರೆ ಏನು ಯಪ್ಪ?
ನಾಗಲಿಂಗಜ್ಜ ಹೇಳ್ತಾನ, ಭೀಮವ್ವ, ಜಗತ್ತಿನೊಳಗ ಬರೇ ವಿಷಮಗಾರರದರ, ಸಮಗಾರರು ಯಾರು ಇಲ್ಲ. ಜಗತ್ತಿನಾಗ ಬರೇ ವಿಷಮಗಾರರು ತುಂಬ್ಯಾರೋ, ಸಮಗಾರರು ಯಾರದರ ಜಗತ್ತಿನಾಗ? ಯಾರನ್ನ ಸಮಗಾರ ಇದ್ರಂದ್ರ ಅದು ನೀನೇ ಭೀಮವ್ವ, ನೀನೇ ತಾಯಿ. ನನ್ನ ಮನ್ಯಾಗ ಬಂದು ನೀ ಹಿಂಗಿದ್ದೆ ಅಂದ್ರೆ ಜಗತ್ತು ಮಾತಾಡ್ತದಯಪ್ಪ, ಆಡಬಾರ್ದು ಮಾತಾಡ್ತದ, ಕಿವ್ಯಾಗ ಬೀಳ್ತಾವ. ಜನ ಮೆಚ್ಚಿ ನಡೆಕೊಂಬುದೇನುಂಟು ಈ ಜಗದಿ, ಮನ ಮೆಚ್ಚಿ ನಡೆಕೊಂಬುವುದೇ ಲೇಸು ಸರ್ವ. ಜಗತ್ತು ಆಡ್ತಿರ್ತದ, ನಾವು ಹೆಂಗಿದ್ರು ಆಡ್ತದ. ಅದಕ್ಕೆ ಮೂಕನಾಗಬೇಕು, ಜಗದೊಳು ಜಾಕೆ ಆಗಿರಬೇಕು. ಮಾತು ಬಲ್ಲ ಮಹಾಜ್ಞಾನಿಯ ಹಿಂದೆ ಕೋತಿಯಂಗೆ ಬೆನ್ನತ್ತಬೇಕು ಅಂತ ಹೇಳ್ತಾನೆ ಕಡಕೋಳ ಮಡಿವಾಳ. ಅರ್ಥ ತಿಳಿಯ ಮಾತು ತಿಳಿಯಬೇಕು, ಮಾತಿನ ಅರ್ಥ ತಿಳಿಯಬೇಕು. ಮಾತು ಬಲ್ಲ ಮಹಾಜ್ಞಾನಿಯ ಹಿಂದೆ ತೊತ್ತಿನಂಗೆ ಬೆನ್ನತ್ತಬೇಕ ಅಂತ ಹೇಳ್ತ. ಏನೂ ಚಿಂತೆ ಮಾಡಬೇಡ, ಜಗತ್ತೇನೇ ಮಾತಾಡಲಿ ಭೀಮವ್ವ, ನಿನಗೆ ನಾನು ಉತ್ತರ ಕೊಡ್ತೀನಿ ಆ ಜಗತ್ತಿಗೆ ಅಂತಕ್ಕಂಥ ಧೈರ್ಯವನ್ನು ಕೊಡ್ತಾನೆ. ಒಂದು ದಿವಸ ಶಿವರಾತ್ರಿ ಬರ್ತದೆ. ಆ ಸಮಗಾರ ಭೀಮವ್ವನಿಗೆ ಹೇಳ್ತಾನ ನಾಗಲಿಂಗ, ಯವ್ವಾ ಭೀಮವ್ವ, ಶಿವರಾತ್ರಿ ಬಂತವ ಭೀಮವ್ವ, ಮುಂಜಾನೆ ನಸಿಗಿನಾಗ ಜಲ್ದಿ ಹೇಳ್ಬೇಕು. ಯಾಕೆಪ್ಪ? ನಾಳೆಗೆ ಶಿವರಾತ್ರಿ, ನನ್ನ ಶಿವನ ಪೂಜೆ ನಂದು. ಶಿವನ ಪೂಜೆ, ಶಕ್ತಿ ಪೂಜೆಯನ್ನು ಆರಾಧನೆ ಮಾಡಬೇಕು ತಾಯಿ. ನಾಳೆ ನೀನು ಬಜಾರದಲ್ಲಿ ಹೋಗಿ ಪೂಜಾ ಸಾಮಗ್ರಿ ತರಬೇಕು, ಪೂಜೆಯ ಸಾಮಗ್ರಿ ತರಬೇಕು. ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನು ಮಾಡಿ. ಒಂದು ಶಾಲೆಗ ಮಾಸ್ತರ್ ಹೇಳಿದ್ರಂತ, ಹುಡುಗನ ಕೇಳಿದ್ರಂತ, ಒಂದು ಹುಡುಗ, ಏ ಅಪ್ಪಿ ನೀವು ಮುಂಜಾನೆ ಎಷ್ಟು ಕೇಳ್ತಿ ಅಂತ ಕೇಳಿದ್ರಂತ. ಸರ್ ನಾ ಕರೆಕ್ಟ್ 4 ಕೇಳ್ತೀನಿ ರೀ. ಕರೆ ಹೇಳಿ ಎಷ್ಟು ಕೇಳ್ತಿ? ಇಲ್ರಿ ಸರ್, ನಾ ಕರೆಕ್ಟ್ 4 ಕೇಳ್ತೀನಿ. ಸತ್ಯವಾಗಿ ಹೇಳು ಎಷ್ಟು ಕೇಳ್ತಿ? ಕರೆಕ್ಟ್ 4 ಕೇಳ್ತೀನಿ ರೀ. ಎದ್ದೇನು ಮಾಡ್ತೆ ಅಂತ ಕೇಳಿದ್ರಂತ ಮಾಸ್ತರ್. ಮತ್ತೆ ಮೊಕ್ಕೋತೀನಂತಂತ. 4 ಗಂಟೆಗೆ ಎದ್ದು ಸ್ನಾನವನ್ನು ಮಾಡಿ ಭೀಮವ್ವ, ನನಗೆ ಪೂಜಾ ವ್ಯವಸ್ಥೆಯನ್ನು ಮಾಡಿ ನೀನು ಶಿವರಾತ್ರಿ ಇರೋದ್ರಿಂದ ಬಾಜಾರ್ ತೆರೆದಿರ್ತದ, ಹೋಗಿ ಪೂಜಾ ಸಾಮಗ್ರಿ, ವಿಭೂತಿ, ಭಸ್ಮ, ಊದಿನ ಕಡ್ಡಿ, ಕರ್ಪೂರ, ಕಾಯಿ ಎಲ್ಲ ಪೂಜಾ ಸಾಮಗ್ರಿ ತಂದು ನನಗೆ ಪೂಜೆ ವ್ಯವಸ್ಥೆ ಮಾಡಬೇಕವ. ಯಪ್ಪ ಆಗಲಿ ಯಪ್ಪ, ನಿನ್ನಿಷ್ಟ ಪರಮಾತ್ಮ, ನಾ ಮಾಡ್ತೀನಿ, ಬೆಳಗ್ಗೆ ಎದ್ದು ಎಲ್ಲ ವ್ಯವಸ್ಥೆ ಮಾಡ್ತೀನಿ ಅಂತ ಗುರುಗಳಿಗೆ ಹೇಳ್ತಾರೆ. ಬೆಳಗಿನ ಜಾವ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಭಕ್ತಿಯಿಂದ ಸಮಗಾರ ಭೀಮವ್ವ ಮನೆಯನ್ನ ಸಾರಿಸಿ ಗುಡಿಸಿ ರಂಗವಲ್ಲಿಯನ್ನು ಹಾಕಿ ದೇವರ ಮುಂದೆ ದೀಪವನ್ನು ಹಚ್ಚಿ ಆ ಗುರುಗಳಿಗೆ ಸ್ನಾನದ ವ್ಯವಸ್ಥೆಯನ್ನು ಮಾಡಿ ನಾಗಲಿಂಗಜ್ಜರಿಗೆ ಪೂಜೆ ಕುಂದ್ರೋದಕ್ಕಿಂತ ಮೊದಲು ಸಮಗಾರ ಭೀಮವ್ವ ಮಾರ್ಕೆಟಿಗೆ ಹೋಗಿ ಎಲ್ಲ ಪೂಜಾ ಸಾಮಗ್ರಿ ತಗೊಂಬ ಅಂತ ಹೇಳ್ತಾರಲ್ಲ, ಒಂದು ಮಾತು ಹೇಳ್ತಾರವ್ರು. ಭೀಮವ್ವ, ಬಾಜಾರಕ್ಕೆ ಹೋಗಿ ಸಾಮಾನು ತಗೊಂಬ ಅಂತ ಹೇಳಿ ನೀನು ತಯಾರಾದಿ, ನೀ ಏನು ತಯಾರಾಗಿದಿ, ಹಿಂಗೆ ಹೋಗಂಗಿಲ್ಲ, ಹಿಂಗೆ ಹೋಗಂಗಿಲ್ಲ. ಯಪ್ಪ ಮತ್ತೆ ಹೆಂಗೆ ಹೋಗ್ಬೇಕು, ಮತ್ತೆ ಹೆಂಗೆ ಹೋಗ್ಬೇಕಪ್ಪ ಹೇಳಂದಾಗ ನಾ ಹೆಂಗೆ ಹೇಳ್ತೀನಿ ಹಂಗೆ ಹೋಗ್ಬೇಕು. ಯಪ್ಪ ನಿನ್ನ ಆಜ್ಞೆ. ಸಮಗಾರ ಭೀಮವನಂತ ಶಿಷ್ಯಳು ನವಲಿಗಿಂದ ನಾಗಲಿಂಗಿಗೆ ಸಿಕ್ಕದ ನಾಗಲಿಂಗನ ಪುಣ್ಯ ಅಂತ ತಿಳ್ಕೊಂಡ. ಒಳ್ಳೆಯ ಗುರುಗಳಿಗೆ ಒಳ್ಳೆಯ ಶಿಷ್ಯ ಸಿಗೋದನ್ನು ಅಷ್ಟೇ ಕಷ್ಟ. ಶಿಷ್ಯರಿಗೆ ಗುರುಗಳು ಸಿಗೋದು ಎಷ್ಟು ಕಷ್ಟ, ಗುರುಗಳಿಗೆ ಶಿಷ್ಯರು ಸಿಗೋದು ಚಲೋ ಅಷ್ಟೇ ಕಷ್ಟ. ಭೀಮವನಂತ ಪುಣ್ಯವಂತಳಿಗೆ ನಾಗಲಿಂಗ ಸ್ವಾಮಿ ಅಂತ ಗುರು ಸಿಕ್ಕ. ನಾಗಲಿಂಗ ಸ್ವಾಮಿ ಅಂತಕ್ಕಂಥ ಶಿಷ್ಯನಿಗೆ ನಿರುಪಾದೀಶ್ವರ ಅಂತಕ್ಕಂಥ ಗುರು ಸಿಕ್ಕ. ಗೋವಿಂದ ಭಟ್ ಅಂತಕ್ಕಂಥ ಗುರುವಿಗೆ ಶಿಶುನಾಳ ಶರೀಫ ಸಿಕ್ಕ. ಸ್ವಾಮಿ ವಿವೇಕಾನಂದಿಗೆ ರಾಮಕೃಷ್ಣ ಪರಮಹಂಸ, ಗಗನಾಪುರದ ಗಂಗಪ್ಪನಿಗೆ ಮೌನೇಶ್ವರ ಅಂತಕ್ಕಂಥ ಗುರು. ನಾ ಮೊನ್ನೆ ಹೇಳಿದ್ನಲ್ಲ, ಸಗರ್ ಅಂತಕ್ಕಂಥ ಗ್ರಾಮಕ್ಕ ಮರುಳ ಮಹಾಂತ ಶಿವಾಚಾರ್ಯರಂತ ಗುರು ಸಿಕ್ಕಾರ. ಅಂತಲ್ಲೇ ಇಂಥ ಧರ್ಮ ಕಾರ್ಯಗಳು, ಪುರಾಣ ಪ್ರವಚನಗಳು. ಯಪ್ಪ ನೀ ಹೇಳಿಯಪ್ಪ, ನಾ ಹೆಂಗೆ ಹೋಗ್ಬೇಕು ಮಾರ್ಕೆಟ್ನ್ಯಾಗ? ಭೀಮವ್ವ, ನೀ ಮಾರ್ಕೆಟ್ನಾಗ ಹೋಗ್ಬೇಕಾದ್ರ ಇಷ್ಟು ಚಂದನ ಸೀರೆ ಉಟ್ಕೊಂಡು ಕುಂಕುಮ ಹಚ್ಕೊಂಡು ತಯಾರಾಗಿದೆಲ್ಲ, ಹಿಂಗೆ ಹೋಗಿ ತರಂಗಿಲ್ಲ ಸಾಮಾನು. ಶಿವರಾತ್ರಿ ಜಾಗರಣೆ, ಕೈ ಮುಗಿದ್ಲಂತ. ಯಪ್ಪ ಏನೇ ಹೇಳ್ತಿ ಹೇಳಪ್ಪ. ಏನೂ ಇಲ್ಲ, ನನಗೆ ಪೂಜಾ ಸಾಮಾನು ತರಬೇಕಾದ್ರೆ ನೀನು ಮೈ ಮ್ಯಾಲ ಒಂದಿಷ್ಟು ಬಟ್ಟೆ ಇರಬಾರ್ದು, ನಗ್ನವಾಗಿ ಹೋಗ್ಬೇಕು ಬಜಾರ್ನಾಗ.
ಬರೇ ಬತ್ತಲೆಯಾಗಿ ಬಜಾರ್ನಾಗ ಹೋಗಿ ಪೂಜಾ ಸಾಮಾನು, ಕಾಯಿ, ಕರ್ಪೂರ, ಬಿಲ್ಪತ್ರಿ, ತೆಂಗಿನಕಾಯಿ ತಗೊಂಬರ್ಬೇಕು. ಮೈ ಮೇಲೆ ಒಂದಿಷ್ಟು ಬಟ್ಟೆ ಇರಬಾರ್ದು, ಎಲ್ಲ ಬಟ್ಟೆಯನ್ನು ಬಿಚ್ಚಿ ನಗ್ನಳಾಗಿ ಹೋಗಿ ಸಾಮಾನು ತಗೊಂಬ ಅಂದಾಗ ತಾಯಿ ಒಳಗಂದ್ಲಂತ, ನಾಗಲಿಂಗ ಅಜ್ಜ, ನನ್ನ ಎದೆಯೊಳಗಿನ ಹಾಲು ಕುಡಿತೀನಂತ ಅಂದು ಮರುಕ್ಷಣ 3 ತಿಂಗಳು ಕೂಸಿಗೆ ಮಾಡಿ ನಾ ಹಾಲು ಕುಡಿಸಿ ನಿನಗೆ. 3 ತಿಂಗಳ ಕೂಸಿಗೆ ಮಾಡಿ ನಿನಗೆ ಹಾಲು ಕುಡಿಸಿನೋ ತಂದೆ. ಎನ್ನ ಮಾನ ಅಪಮಾನ ನಿನ್ನದಯ್ಯ, ಎನ್ನ ಹಾನಿ ವೃದ್ಧಿ ನಿನ್ನದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಎನ್ನ ಮಾನ ಅಪಮಾನ ನಿನ್ನದು. ತಾಳಿಯ ಅಭಿಮಾನ ತಾಳಿ ಕಟ್ಟಿದ ಗಂಡನಿಗೆ ಅಂತ ಚಂದ ಹೇಳ್ತ. ತಾಳಿಯ ಅಭಿಮಾನ ತಾಳಿ ಕಟ್ಟಿದ ಗಂಡನಿಗೆ, ಶಿಷ್ಯನ ಅಭಿಮಾನ ಜೋಳಿಗೆ ಕೊಟ್ಟಂತ ಗುರುವಿಗೆ. ದೇಹವನ್ನು ಕೊಟ್ಟವನು ನೀನು, ಉಸಿರನ್ನು ಕೊಟ್ಟವನು ನೀನು, ಹೆಸರನ್ನು ಕೊಟ್ಟವನು ನೀನು, ನನ್ನ ಮಾನ ಅಪಮಾನ ನಿನ್ನಗೆ. ನಾನು ನಗ್ನಳಾಗಿ ಬಜಾರಕ್ಕೆ ಹೋಗಿ ಸಾಮಾನು ತರ್ಬೇಕ ತಂದೆ. ಆ ಕ್ಷಣಕ್ಕೆ ಏನು ವಿಚಾರ ಮಾಡಲಿಲ್ಲಂತ ಉಟ್ಟಂತ ಎಲ್ಲ ಬಟ್ಟೆಯನ್ನು ಬಿಚ್ಚಿ, ಉಟ್ಟಂತ ಎಲ್ಲ ಬಟ್ಟೆಯನ್ನು ಬಿಚ್ಚಿ ಸ್ವಾಮಿ ನೀನು ಪೂಜೆಗೆ ಕೂಡು. ಎಂಥ ಮಾತು! ನೀನು ಪೂಜೆಯಲ್ಲಿ ನಿರತನಾಗು ತಂದೆ ಅಜ್ಜ, ನಾನು ಹೋಗಿ ಪೂಜಾ ಸಾಮಾನು ತರ್ತೇನಂತ ನವಲಗುಂದದ ಬಾಜಾರಿನೊಳಗ ನಾಗಲಿಂಗಜ್ಜ ಕಳಿಸ್ತಾನ ಭೀಮವ್ವಗ. ಅಜ್ಜ ಪೂಜೆ ಕುಂದಿರ್ತಾನ. ಸಮಗಾರ ಭೀಮವ್ವ ಮಾರ್ಕೆಟಿಗೆ ಹೋದ್ಲಂತ, ಕಾಯಿ ಅಂಗಡಿಗೆ ಹೋದ್ಲಂತ, ಕಾಯಿ ಕೊಡ್ರಿ ಅಂದ್ಲಂತ. ಅವ ಕಾಯಿ ಅಂಗಡಿ ವ್ಯಾಪಾರ ಮಾಡವಂದಂತ, ಭೀಮವ್ವ ಎಷ್ಟು ಚಲೋ ಸೀರೆ ಇಟ್ಕೊಂಡಿದಿಲ್ಲ, ರೇಷ್ಮೆ ಸೀರೆ, ಯಾವಾಗ ತಗೊಂಡೆ ಅಂತ ಕೇಳಿದ್ರಂತ. ಬಟ್ಟೆಯನ್ನು ಬಿಚ್ಚಿ ಹೊರಗೆ ಹೋಗಳ. ಈಗ ಯಾರನ್ನ ಶಿಷ್ಯರಂಗ ಹಾರನು, ಗುರುಗಳು ಹಂಗೆ ಹೇಳಿದ್ರೆ ಯಾರನ್ನ ಕೇಳ್ತಾರನು? ಮಠಕ್ಕೆ ಬಂದು ದಿವಸ ಪೂಜೆ ಮಾಡ್ರಿ ಅಂದ್ರೆ ಯಾರನ್ನ ಮಾಡ್ತಾರನು? ಮಠದಾಗ ಬಂದು ಇಷ್ಟು ಕಸ ಹೊಡೆ ಅಂದ್ರೆ ಯಾರು ನಿಮ್ಮ ಸಗರದಾಗ ಹಾರ? ಮಠಕ್ಕೆ ಬಂದು ಕಸ ಹೊಡೆದಲ್ಲಿ ನೀನೇ ನಮ್ಮ ಮನೆಗೆ ಬಂದು ಕಸ ಹೊಡೆಯೋ ಶಿಷ್ಯರು ಭಾಳ ಮಂದಿ ಯಾರು.
ಎಲ್ಲಿ ತಗೊಂಡು ಸಮಗಾರ ಭೀಮವ್ವ ಜರತಾರಿ ಸೀರೆ ಎಷ್ಟು ಚಂದದಂತಿದ್ರಂತ. ಆಕೆ ಅಂದ್ಲಂತ, ನಾ ಬರೇ ಬತ್ಲೆ ಬಂದಿನಿ, ಸೀರೆನ ಉಟ್ಕೊಂಡಿಲ್ಲ ಅಂತ ಮನಸ್ಸು ನಂದಿತ್ತಂತ. ಎಲ್ಲರ ಕಣ್ಣಿಗೆ ಜರತಾರಿ ಸೀರೆ ಕಣ್ಣಂಗೆ ಕಾಣ್ತಿತ್ತು. ಮಾನ ಅಪಮಾನ ನಿನ್ನದಯ್ಯ, ಹೆನ್ನ ಹಾನಿ ಅಭಿವೃದ್ಧಿ ನಿನ್ನದಯ್ಯ. ನಂಬಿಕೆ ಬೇಕು. ನಂಬಿದರೆ ಪಡಿಹೊನ್ನ ನಂಬದಿಹ ಡಂಭಾಚಾರರಿಗೆ ಕುಂಭಿಪಾಕ ನರಕ ಕೇಳು ಬಸವಣ್ಣ ಅಂತ ಮಾತು. ಯಾರು ನಂಬುತ್ತಾರ ಅವ್ರಿಗೆ ಪಡಿಹೊನ್ನಂತ, ಯಾರು ನಂಬಂಗಿಲ್ಲ ಅವ್ರ ಜಗತ್ತಿನಾಗ ಏನೂ ಇಲ್ಲ. ನಂಬ್ರಿ ನೀವು. ಏನು ಮರುಳ ಮಹಾಂತ ಶಿವಾಚಾರ್ಯರನ್ನು ನಂಬ್ರಿ, ಕರಿಬಸವನನ್ನು ನಂಬ್ರಿ, ಮೂಢ ನಂಬಿಕೆ ನಂಬಬೇಡ್ರಿ. ಡೈರೆಕ್ಟ್ ಖಾಲಿ ಕೊಡ ಬಂತು, ಬೆಕ್ಕಡ್ಡು ಬಂತು. ಬೆಕ್ಕಡ್ಡು ಬಂದ್ರೆ ಏನನ್ನ ಹೆಚ್ಚು ಕಮ್ಮಿ ಆಯ್ತಂತ ತಿಳ್ಕೊರಿ. ಅಕಸ್ಮಾತ್ ಬೆಕ್ಕಿಗೆ ಏನಾಯ್ತಂದ್ರೆ ಅದಂತದಂತ, ನಾ ಚಂದ ಹೊಂಟಿದ್ದೆ ಮನುಷ್ಯ ಬಂದು ಅಡ್ಡ ಬಂತಂತಂತ. ಬೆಕ್ಕು ಅನ್ಕೋತದ್ರಿ, ಮನುಷ್ಯ ಅಡ್ಡ ಬಂತಲ್ಲ ನಾನು ಹಿಂಗಾಯ್ತಂತ. ಒಂದು ಕಿರಾಣಿ ಅಂಗಡಿಗೆ ಒಬ್ಬ ಹೆಣ್ಮಗಳು ಬಂದ್ಲಂತ. ಭಾರಿ ಚಂದದ ಮಾತಿದು. ಯಪ್ಪ, 3 ದಿವಸ ಆಯ್ತು ನನ್ನ ಮಕ್ಕಳು ಉಪವಾಸ ಬಿದ್ದವ, ಮಳಿ ಬಂದಿಲ್ಲ, ಕೂಲಿಗೆ ಹೋಗಿಲ್ಲ, ಒಂದು ಸ್ವಲ್ಪ ಏನನ್ನ ಒಂದಿಷ್ಟು ಜೋಳದ ಹಿಟ್ಟು ಅಕ್ಕಿ ಹಿಟ್ಟು ಕೊಟ್ಟರೆ ಗಂಜಿ ಮಾಡಿ ನನ್ನ ಮಕ್ಕಳಿಗೆ ಕುಡಿಸ್ತೀನಿ, ಅಳ್ಳಕತ್ತೇವ ಮಕ್ಕಳು ಉಪವಾಸ ಬಿದ್ದವ, ರೊಕ್ಕ ತಂದಿದೆ ಅಂತ ಕೇಳಿ. ರೊಕ್ಕ ತಂದಿಲ್ಲಪ್ಪ, 4 ದಿವ್ಸ ಬಿಟ್ಟು ಕೊಡ್ತೀನಿ, ಕೂಲಿ ಮಾಡಿ, ಕೂಲಿಗೆ ಹೋಗಿಲ್ಲ, ಮಳಿ ಬರಕತ್ತ. ಏ ನಮ್ಮಲ್ಲಿ ಉದ್ರಿ ಕೊಡಲ್ಲ, ಉದ್ರಿ ಕೊಡಲ್ಲ ಅಂದರೆ ಸಾಮಾನು ಕೊಡಲ್ಲ. ಹಂಗೆ ಅನ್ಬೇಡಪ್ಪಪ್ಪ, ಕಾಲು ಬೀಳ್ತೀನಿಯಪ್ಪ, ಕೈ ಜೋಡಿಸ್ತೀನಿ, ನನ್ನ ಮಕ್ಕಳು ಉಪವಾಸ ಬಿದ್ದವ, ಒಂದಿಷ್ಟೇ ಹಿಟ್ಟು ಕೊಟ್ಟರೆ ಗಂಜಿ ಮಾಡಿ ನನ್ನ ಮಕ್ಕಳಿಗೆ ಕುಡಿಸ್ತೀನಿ. 2 ದಿವ್ಸ ಮತ್ತೆ ಹೋತು. ಅವ ಕೊಡ್ಲಕ್ತಾ ಇರಲಿಲ್ಲ, ಈಕಿ ಬಿಡ್ಲಕ್ತಾ ಇರಲಿಲ್ಲ. ಕಡೆಗೆ ಅವ ಏನನ್ನಂತ ಒಂದು ಚಿಟ್ಟಿ ಬರ್ದನಂತ, ಒಂದು ಇಷ್ಟು ಕಾಗದ ತೊಗೊಂಡು ಅದ್ರ ಮೇಲೆ ಬರದ್ನಂತ. ಏನು ಬಗಲಾಗ ಅವ ತೂಕ ಮಾಡ್ತಿರ್ತಾನಲ್ಲ ಕಾರ್ಕೂನ್, ಈ ಹೆಣ್ಣು ಮಗಳಿಗೆ ಕಾಗದ ತೂಕದಷ್ಟೇ ಹಿಟ್ಟು ಕೊಡಂತ ಬರ್ದಂತ, ಕಾಗದ ತೂಕದಷ್ಟು ಹಿಟ್ಟಂತ ಇಷ್ಟು ಕೊಡಂತ ಬರ್ದಂತ. ಅವ್ನು ನೋಡಿದಂತ, ನಮ್ಮ ಮಾಲಕ್ ಹಿಂಗ್ಯಾಕೆ ಬರ್ದಾನ, ಏನನ್ನ ಬರ್ಲಾಕ್ ಬಿಡು ಅಂತ ತಿಳ್ಕೊಂಡ್ಕೆ ಇದು ಒಯ್ದು ಅವನ ಕೈ ಕೊಡಂತ ಆ ಹೆಣ್ಮಗಳ ಕೈ ಕೊಟ್ಟು ಆಕಿ ತಂದು ಅವನ ಕೈ ಕೊಟ್ಟರು. ಆಕಿ ಏನು ಅನಿಸ್ತಂದ್ರ, ಅಂಗಡಿ ಮಾಲಕಗೆ ನನ್ನ ಮ್ಯಾಲ ಕರುಣೆ ಬಂದದ, ಹಿಟ್ಟು ಕೊಡ್ಲಾಕ ಲೆಟರ್ ಕೊಟ್ಟನಂತ ತಿಳ್ಕೊಂಡು ಒಯ್ದು ಕೊಟ್ಲಾಕಿ. ಕಾಗದದ ತೂಕದಷ್ಟೇ ಹಿಟ್ಟು ಕೊಡಂತ ಬರ್ದಾನ. ಅದನ್ನು ಒಂದು ತಕಡೆಗೆ ಇಟ್ಟನಂತವ, ಹಿಟ್ಟು ಹಾಕ್ಬೇಕಂತ ಒಂದು ಕಾಗದ ತೂಕ ಇದ್ರ ತೂಕ ಎಷ್ಟು ಬರ್ತದೆ, ಒಂದಿಷ್ಟೇ ಬರ್ತದೆ. ಇಷ್ಟು ತೊಗೊಂಡಿನ ಹಿಟ್ಟು ಹಿಂಗೆ ಹಾಕ್ಬೇಕಂತ ಅಂದಿದ್ನಂತ ಮ್ಯಾಲ ಪ್ಯಾನಿನ ಗಾಳಿಗೆ ಅದು ಕಾಗದ ಹಾರೋಯ್ತಂತ. ಪ್ಯಾನಿನ ಗಾಳಿ ಕಾಗದ ಹಾರೋಯ್ತು. ಓಡ್ಕೊಂತ ಹೋಗಿ ತಂದ, ಮತ್ತೆ ಹಿಟ್ಟು ಹಾಕ್ಬೇಕನ್ಕ ಮತ್ತೆ ಹಾರೈತು. ಅದು ಹಾರ್ಲಕತ್ತಂತ ಅವ ಅಂದಂತ, ಇದು ಬೇಗ ಬೇಗ ಹಾರ್ಲಕತ್ತಂತ ತಿಳ್ಕೊಂಡು ಆ ಕಾಗದ ಹಾರ್ಲಾರ್ದಂಗೆ ಅದ್ರ ಮೇಲೆ 5 ಕಿಲೋದ ಕಲ್ಲಿಟ್ನಂತ.
ತಿಳಿತಿಲ್ಲ ಕತಿ? ಕಾಗದ ಹಾರ್ಲಾರ್ದಂಗ 5 ಕಿಲೋದ ಕಲ್ಲಿಟ್ಟನಂತ ಎಷ್ಟು ಬಂತು ಹಿಟ್ಟು? 5 ಕಿಲೋ. ಅಂಗಡಿ ಮಾಲಕನ ಮ್ಯಾಲ ಹೆಣ್ಮಗಳ ಇಟ್ಟಿರ್ತಕ್ಕಂಥ ನಂಬಿಕೆ ದೇವನ ರೂಪದಲ್ಲಿ 5 ಕಿಲೋ ಹಿಟ್ಟು ಕೊಟ್ಟದು. ಬರೇ ಒಂದು ಅಂಗಡಿ ಮಾಲಕಗೆ ನಂಬಿದ್ರೆ ಅಷ್ಟು ಹಿಟ್ಟು ಬರ್ಬೇಕಾದ್ರ ನಮ್ಮನ್ನ ಭವದಿಂದ ದೂರ ಮಾಡ್ತಕ್ಕಂಥ ಗುರುಗಳಿಗೆ ನಂಬಿದ್ರೆ ಏನಾಗಬಹುದು? ಆ ನಾಗಲಿಂಗ ಅಜ್ಜನಿಗೆ ನಂಬಿದಂಥ ಸಮಗಾರ ಭೀಮವ್ವ ಮೈಮ್ಯಾಲ ಬಟ್ಟೆ ಇರ್ಲಿಕ್ಕೂ ಜರತಾರಿ ಸೀರೆಯ ಬಿಲ್ಪತ್ರೆ ಅಂಗಡಿಗೆ ಹೋದ್ಲು. ಭೀಮವ್ವ ಎಲ್ಲಿ ತಗೊಂಡು, ಯಾರ ಅಂಗಡಿಯಾಗ ತಗೊಂಡು ಸೀರೆ ಅಂತಿದ್ರು. ಭಸ್ಮದ ಅಂಗಡಿಗೆ ಹೋದಿ, ಭೀಮವ್ವ ಸೀರೆ ಎಲ್ಲಿ ಅದು, ಎಲ್ಲಿ ತಗೊಂಡು ಸೀರೆ? ಮೈಮ್ಯಾಲ ಬಟ್ಟೆ ಇರ್ಲಾರ್ದೆ ಹೋಗ್ಯಾಳ. ಅದಕ್ಕೆ ತಲ್ಲಣಿಸದಿರು ಕಂಡೆ ತಾಳು ತಾಳಲ್ಲಿ ಮನವೇ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯ ಬೇಡ. ಎಷ್ಟು ಅದ್ಭುತ. ಎಲ್ಲ ಸಾಮಾನು ತಗೊಂಡು ಮನೆ ಮುಂದೆ ಬರಟೆಗೆ ನಾಗಲಿಂಗಜ್ಜರು ಲಿಂಗ ಪೂಜೆಯಲ್ಲಿ ಗಾಯತ್ರಿ ಮಂತ್ರ ದೇವಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಬಂದು ಸಮಗಾರ ಭೀಮವ್ವ ಸಾಮಾನಿಟ್ಟು ಜೋರಾಗಿ ಕಣ್ಣಾಗ ನೀರು ಹಾಕಿದ್ಲಂತ. ಸಮಗಾರ ಭೀಮವ್ವನ ಕಣ್ಣಾಗಲಿಂದ ಬಂದಿರತಕ್ಕಂಥ ನೀರು ಅದು ಕಣ್ಣೀರಾಗಲಿಲ್ಲ, ಅವರ ಪೂಜೆಗೆ ಬೇಕಾಗಿರ್ತಕ್ಕಂಥ ಸಪ್ತ ಸಾಗರ ನೀರಾಯ್ತಂತ. ಗುರುವಿನ ಬಳಿ ಎಷ್ಟು ತಾಕತ್ತಿರ್ತದೋ ಅಷ್ಟೇ ತಾಕತ್ತು ನಂಬಿರ್ತಕ್ಕಂಥ ಶಿಷ್ಯನ ಬಳಿ ಇರ್ತದಂತ. ನಾವೆಲ್ಲರೂ ಭಕ್ತರಾಗಬೇಕು, ಡಾಂಬಿಕರಾಗಬಾರ್ದು. ಭಕ್ತಿ ಅಂದ್ರೆ ಏನು ಭಾಳ ತಿಳ್ಕೊಬೇಡ್ರಿ. ಭಕ್ತಿ ಹಂಗೆ ಮಾಡ್ಬೇಕ್ರಿ. ಭಕ್ತಿ ಮಾಡೋದಂದ್ರೆ ಏನು? ಬಂದು ಕುಂತ್ರಿದೆ ಭಕ್ತಿ. ಏನು ಹೊಸ ಮಂದಿ ಮೈ ಮೇಲೆ ಬಂಗಾರ ಹಾಕೊಂಬಂದಿರ? ಪೂಜೆ ಹೆಂಗೆ ಮಾಡ್ಬೇಕು? ಪೂಜೆಗೇನು ಕುಂಕುಮ ಅರಿಶಿಣ ಅಕ್ಷತೆ ಸುಮ್ಮನೆ ನಾವು ನೇಮಕ್ಕೆ. ಪೂಜೆ ಭಕ್ತಿ ಹೆಂಗಿರ್ಬೇಕಂದ್ರೆ ನಾ ಮಾಡಿಲ್ಲ, ನೀ ಮಾಡ್ಸಕತ್ತಿದಿ ಕರಿಬಸವ ಅಂತ ಅವನಿಗೆ ಹೇಳಿ ಮಾಡೋದು ಪೂಜೆ. ಆ ಸಮಗಾರ ಭೀಮವನ್ನು ತಂದಿರತಕ್ಕಂಥ ಎಲ್ಲ ಪೂಜೆಯನ್ನು ಮಾಡಿ ಹೋಗಿ ಬಂದೆ. ಸಮಗಾರ ಭೀಮವ್ವ ಆಕಿನ ಬಾಯಿಯೊಳಗ ಮಾತು ಬರಲಿಲ್ಲ. ಕೃಷ್ಣ ಎಂದಾಗ ಅಕ್ಷಯವಾಗಿ ಸೀರೆಯನ್ನು ಕೊಟ್ಟವನು ಕೃಷ್ಣ ದ್ರೌಪದಿಗೆ. ದುರ್ಯೋಧನ ದುಶ್ಯಾಸನ ಮಾನ ಕಳೆಯುವಾಗ ಕೃಷ್ಣ ಎಂದ ತಕ್ಷಣ ಸಾವಿರಾರು ಸೀರೆಗಳು. ಶ್ರೀಹರಿ ಎಂದ ತಕ್ಷಣ ಪ್ರಹ್ಲಾದನಿಗೆ ನರಸಿಂಹನ ಅವತಾರದಲ್ಲಿ ಶ್ರೀಹರಿ ದರ್ಶನ ಕೊಟ್ಟ.
ಎಲ್ಲಿ ಭಗವಂತ ಅಂತ ಕರಿತೀವಿ, ಎಲ್ಲಿ ಕೂಗುತ್ತೀವಿ ಗುರುವನ್ನ, ಎಲ್ಲಿ ಕೂಗುತ್ತೀವಿ ದೇವರನ್ನ, ಆ ಕ್ಷಣದಲ್ಲಿ ನಮ್ಮ ಸಮಕ್ಷಮದಾಗಿರ್ತಾನೆ. ನಾವು ಕರೆ ರೀತಿ ಚಲೋ ಇರಬೇಕು. ಆ ಪೂಜೆಯನ್ನ ಮುಗಿಸಿ ಶಿವರಾತ್ರಿ ದಿವಸ ಆ ದೇವನ ಪೂಜೆಯನ್ನ ಮಾಡಿ ಸಮರ್ಪಣಾ ಭಾವದಿಂದ ಆ ಗುರುವಿಗೆ ಶರಣಾಗಿದ್ದಾಳೆ. ನಾಲ್ಕೆಂಟು ದಿವಸ ಹೋದ ಮೇಲೆ ಒಂದು ದಿವಸ ಊರೊಳಗ ತಿರುಗಾಡ್ಲಕತ್ತಾಳ ಸಮಗಾರ ಭೀಮವ್ವ. ತಿರುಗಾಡಿ ಓಡ್ಕೊಂತ ಓಡ್ಕೊಂತ, ಯಪ್ಪ ನನ್ನಪ್ಪ ನಾನು ಬದುಕಬಾರ್ದು, ಯಪ್ಪ ನಾನು ಬದುಕಬಾರ್ದು, ನನಗೆ ಜಲ್ದಿ ಸಾವು ಕೊಡು, ನನಗೆ ಮುಕ್ತಿಯನ್ನು ಕೊಡು ಅಂತ ಅಳ್ಳಕತ್ತಿದ್ಲಂತ. ಹಿಂಗೆ ಭಾಳ ಮಂದಿ ಅಂತಿರ್ತಾರೆ, ಎಲ್ಲೇನು ಮನೆಗೆ ಹೋದಾಗ ಯಪ್ಪ ಸಾಕಾಗ್ಯದಪ್ಪ ಯಪ್ಪ ನಮ್ಮ ಜಲ್ದಿ ಕರ್ಕೊ ಅಂತಿರ್ತಾರೆ, ಜಲ್ದಿ ಕಳ್ಸಪ್ಪೋ ಯಪ್ಪ ಅಂತಾರೆ. ಕಳ್ಸಂದ್ರೆ ಒಂದು ವಿಷಯ ಕೊಡಮ ಏನು. ಒಬ್ಬ ಹಿಂಗೆ ಕಟ್ಟಿಗೆ ಒಡ್ಲಿಕತ್ತಿದ್ಲಂತ ಒಬ್ಬ ಹೆಣ್ಮಗಳು, ಯಪ್ಪ ಎಷ್ಟು ದುಡಿಲಪ್ಪ ಸಾಕಾಗ್ಯದ, ಜಲ್ದಿ ಕರ್ಕೋ ಜಲ್ದಿ ಕರ್ಕೋ ಅಂತಿದ್ಲಂತ. ಒಂದ್ ದಿವ್ಸ ಬಂದೇ ಬಿಟ್ನಂತ ಯಮ, ಭಾಳ ಭಾಳ ಅನ್ಲಕತ್ತಿದವ ನಡಿ ಹೋಗಮ್ಮಂದಂತ. ಕರ್ಕೋ ಕರ್ಕೋ ಅನ್ಲಕತ್ತಿ ನಡು, ಕಟ್ಟಿಗೆ ಒರ್ಸ್ಲಕ್ ಕರ್ಸಿನಂದ್ಲಂತ. ನಾನು ಕರ್ಕೊಂಡ್ರೆ ಹೋಗ್ಲಕ್ಕಲ್ಲ, ಕಟ್ಟಿಗೆ ಒರ್ಸ್ಲಕ್ ಕರ್ಲಕತ್ತೀನಿ, ಕಟ್ಟಿಗೆ ಒರ್ಸಂದ್ಲಂತ. ಜಲ್ದಿ ಸಾವು ಬರಲಿ ಅನ್ನೋದು ಭಾಳ ಸರಳದ, ಸಾಯೋದು ಕಷ್ಟದ. ಸಾಯೋದು ಭಾಳ ಕಷ್ಟ ಅದ. ಒಂದು ಗೊತ್ತಿರಲಿ, ಸಾಯೋದು ಕಷ್ಟ ಇಲ್ಲ, ಬದುಕೋದು ಕಷ್ಟ ಅದ. ಸಾಯೋದು ಕಷ್ಟ ಇಲ್ಲ, ಸಾವು ಬರ್ತದ, ಆದ್ರೆ ಬದುಕ್ತೀವಲ್ಲ ಇದು ಕಷ್ಟ. ಭಾಳ ಚಂದ ಅನಿಸದ ಬದುಕು, ಭಾಳ ಕಷ್ಟದ ಬದುಕು. ಯಪ್ಪ ನನ್ನ ಕಿವಿ ಕೇಳಬಾರ್ದು ಕೇಳಕತ್ತದ ಏನು ನನಗೆಲ್ಲ ಅನ್ಲಕತ್ತಾರ ಮಂದಿ ಏನಂತ, ಸಮಗಾರ ಭೀಮವನ್ನ ನಾಗಲಿಂಗ ಇಟ್ಟುಕೊಂಡಾನ. ನಾಗಲಿಂಗ ಅಂತಕ್ಕಂಥ ಒಬ್ಬ ಶರಣನ ವೇಷದಲ್ಲಿರ್ತಕ್ಕಂಥ ಹುಚ್ಚ ನಮ್ಮೂರಿನ ಸಮಗಾರ ಭೀಮವನ ಜೊತೆ ಸಂಬಂಧ ಇಟ್ಟುಕೊಂಡಾನ. ಅವನ ಜೊತೆ ಈಕಿಂದ ಸಂಬಂಧ ಅದ, ಈಕಿನ ಜೊತೆ ಅವನ ಸಂಬಂಧ ಅದ ಅಂತ ಊರಾಗ ಮಾತಾಡಿದ್ರಂತ. ಇದು ನನ್ನ ಕಿವಿ ಕೇಳೋದಾಗೋಲ್ದಪ್ಪ, ನನ್ನ ನಿನ್ನ ಸಂಬಂಧ ಜಗತ್ತಿಗೇನು ಗೊತ್ತು, ತಾಯಿ ಮಗನ ಸಂಬಂಧ. ಏನು ಭೀಮಿ ಊರಾಗ ಹೆಂಗೆ ಮಾತಾಡ್ಲಕತ್ತಾರ, ನಾನು ನಿನ್ನ ಇಟ್ಕೊಂಡಿನ ಅನ್ಲಕತ್ತಾರ, ನಡಿ ಭೀಮವ್ ಹೋಗಮಂದ್ರಂತ. ಆ ಭೀಮವನ ಕೈಯನ್ನು ಹಿಡಿದುಕೊಂಡು ದರ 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 ಎಳ್ಕೊಂಡು ಹೋದ್ರಂತ.
ಹೋಗಿ ಊರು ಗುಡ್ಡದ ಮೇಲೆ ನಿಂತ್ರಂತ, ನವಲಗುಂದು ಗುಡ್ಡದ ಮೇಲೆ ನಿಂತು ಧ್ವನಿ ಮಾಡಿ ಒದರಿದ್ರಂತ, ಎಲ್ಲೋ ಮೂರ್ಖ ಜನರೇ, ಹೇ ಮೂರ್ಖ ಮಾನವರೇ, ಬರ್ರಿ ಇಲ್ಲೆಲ್ಲರೂ. ಈಕಿ ಸಮಗಾರ ಭೀಮವ್ವ ನನ್ನ ಬಗಲಾಗ ನಿಂತಾಳ, ಈಕಿ ನಾನ ಇಟ್ಟುಕೊಂಡಿನಂತ ಮಾತಾಡ್ತೀರಂತ ಊರಾಗ. ದೇವರ ಸಾಕ್ಷಿಯಾಗಿ, ಬನಶಂಕರಿ ಸಾಕ್ಷಿಯಾಗಿ, ನಿರುಪಾದೀಶ್ವರನ ಸಾಕ್ಷಿಯಾಗಿ ಹೇಳ್ತೀನಿ, ಈಕಿನ್ನ ನಾ ಇಟ್ಟುಕೊಂಡಿದ್ದೇ ಖರೆ, ಈಕಿನ್ನ ನಾ ಇಟ್ಟುಕೊಂಡದ್ದು ಖರೆ. ಎಲ್ಲಿ? ನನ್ನ ಹೃದಯದೊಳಗೆ ಇಟ್ಟುಕೊಂಡಿನಿ. ಆಕೆಯನ್ನು ನನ್ನ ಹೃದಯದಲ್ಲಿ ಇಟ್ಟುಕೊಂಡಿನಿ, ಆಕೆಯ ಹೃದಯದಲ್ಲಿ ನಾನದ್ದೀನಿ. ನಾನಾಕೆಗೆ ಸಾಮಾನ್ಯ ಅಲ್ಲ ಹುಚ್ಚ ಬಂಧುಗಳೇ. ಆಕಿ ಬರೇ ಭೀಮವಲ್ಲ, ಭೀಮಾಂಬಿಕ. ಈ ಮಾತನ್ನು ಏನಾದರೂ ಇನ್ನೊಂದು ಸಲ ಹಾಡಿದ್ರೆ ಊರಾಗ ದೀಪ ಹಚ್ಚಲಕ್ಕೆ ಒಂದು ಮನೆ ಇರಂಗಿಲ್ಲ. ಇಟ್ಟುಕೊಂಡಿನಿ ನೋಡಕ್ಕಿನ್ ನಾನು ನನ್ನ ಹೃದಯದಲ್ಲಿ ನನ್ನ ತಾಯಿಯ ಸ್ಥಾನವನ್ನು ಇಟ್ಟುಕೊಂಡಿನಿ. ಚಿಂತೆ ಮಾಡಬೇಡ ಭೀಮವ್ವ, ಜಗತ್ತು ನೂರಾಡ್ಲಿ, ನಿನಗ ನಾ ಮಗ, ನನಗ ನೀ ತಾಯಿ. ನನಗೊಂದಿಷ್ಟು ಕೆಲಸ ಅದ, ನಾವೊಂದಿಷ್ಟು ತಿರುಗಾಡಿ ಬರ್ತೀನಿ ಅಂತ ತಿಳ್ಕೊಂಡು ಹುಬ್ಬಳ್ಳಿಗೆ ಬರ್ತಾರೆ.